ಮುಕ್ತವಾಗಿ ತನಿಖೆ ಮಾಡಬೇಕಾದಂಥ ಸಿಬಿಐಗೆ ಸರ್ಕಾರ ಮೂಗ್ದಾರ ಹಾಕ್ತಾ ಅನ್ನುವಂಥದ್ದು ಬಿಜೆಪಿಯವರ ಆರೋಪ ಸರ್.
ರಾಜಭವನಂತ ರಾಜಭವನದೊಳಗೆ ಲೀಕೇಜ್ ಮಾಡಿ ಆ ಲೀಕೇಜು ಸೋರಿಕೆ ಅದು ಸರ್ಕಾರ ಮಾಡ್ತು ಅಂಥೇಳಿ ಆಪಾದನೆ ಮಾಡೋ ಮಟ್ಟಕ್ಕೆ ರಾಜಭವನಗಳನ್ನು ಇವತ್ತು ದುರ್ಬಳಕೆ ಮಾಡ್ಕೊಳ್ಳೋದಾದರೆ, ಈಗಾಗಲೇ ನೋಡಿದೆ ನಾವು ಕಳೆದ 3-4 ವರ್ಷದಲ್ಲಿ CBIನ ಹೇಗೆ ದುರ್ಬಳಕೆ ಮಾಡಿಕೊಂಡ್ರು ಅಂಥೇಳಿ. ಆ ರೀತಿ ಯಾವುದೇ ಘಟನೆಗಳು ಆಗಬಾರ್ದು ಅನ್ನುವಂಥ ಮುಂಜಾಗರೂಕತೆಯಿಂದ ನಾವು CBIಗೆ ಕೊಟ್ಟಿರ್ತಕ್ಕಂಥ ಆ ಮುಕ್ತವಾಗಿರ್ತಕ್ಕಂಥ ಒಂದು ಸ್ವಾತಂತ್ರ್ಯವನ್ನು ನಾವು ವಾಪಸ್ ಪಡೆದಿದ್ದೇವೆ. ಅದು ಇನ್ಮೇಲೆ ಏನಾದ್ರೂ ಸಹಿತ ರಾಜ್ಯ ಸರ್ಕಾರ ಕೇಸ್ ಟು ಕೇಸ್ ಪರಿಶೀಲನೆ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಮಾಡಲಿದೆ.
ಮೂಡ ಹಗರಣದಿಂದಾಗಿ ಈ ಕೇಸ್ ಈ ತರ ಮೂಗ್ದಾರ ಹಾಕ್ತಾ ಅನ್ನುವಂಥದ್ದು ಸರ್.
ಮೂಡಕ್ಕೆ ಅದಕ್ಕೆ ಸಂಬಂಧ ಏನು? ಮೂಡ ಈಗಾಗಲೇ ಕೋರ್ಟ್ನವರು ಲೋಕಾಯುಕ್ತ ಅದನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧ ಏನು? BJPಯವರು ಆ ಒಡನುಡಿಸ್ತಾರಲ್ಲ, ಆ ಮಾತಷ್ಟೇ ಅದು.
ಸರ್, ಕೋಳಿವಾಡ ಒಂದು ಹೇಳ್ತಾರೆ ಸರ್. ಕೋಳಿವಾಡ ಅವರು ಸರ್, ಪಕ್ಷದ ಮುಜುಗರ ಆಗ್ಬಾರ್ದಾದ್ರೆ siddaramaiah ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ಅಂದ್ರೆ ಪಕ್ಷದಲ್ಲೇ ಒಂದು ರೀತಿ ಅಪಸ್ವರ ಕೇಳಿ ಬರ್ತಾ ಇದೆ.
siddaramaiah ನವರು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೂ ಅವಶ್ಯಕತೆ ಇಲ್ಲ. ರಾಜಕೀಯವಾಗಿ ಏನು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಆ ಷಡ್ಯಂತ್ರಕ್ಕೆ ತಕ್ಕದಾಗಿರ್ತಕ್ಕಂಥ ಉತ್ತರ ನಾವು ಕೊಡಬೇಕಾಗಿದೆ. ನಮ್ಮ ಪಕ್ಷದ ಈ ಗಟ್ಟಿಯಾಗಿದ್ದಂಥ ಸರ್ಕಾರವನ್ನು ಅಭದ್ರಗೊಳಿಸುವಂಥ ಪ್ರಯತ್ನ BJPಯವರು ಏನು ಮಾಡ್ತಾ ಇದ್ದಾರೆ, ಆ ಅಪಪ್ರಚಾರಕ್ಕೆ ನಾವು ಹೆದರೋದಿಲ್ಲ. ಮಾನ್ಯ ಕೋಳಿವಾಡ ಅವರ ಅಭಿಪ್ರಾಯಕ್ಕೆ ನಾನು ಎಳ್ಳಷ್ಟು ನನ್ನ ಸಹಮತ ಇಲ್ಲ.